ಕೋಳಿ ಅಂಕದ ವಿಚಾರದಲ್ಲಿ ಕಳೆದ ಒಂದೂವರೆ ವರ್ಷದಿಂದ ಪೊಲೀಸ್ ಇಲಾಖೆ ಜೊತೆ ಉಡುಪಿಯ ಜನ ಜಟಾಪಟಿಗೆ ಇಳಿದಿದ್ದಾರೆ. ಜಾತ್ರೆ, ಉತ್ಸವ, ದೈವ ನೇಮೋತ್ಸವ ನಡೆದ್ರೆ ಮರುದಿನ ಕೋಳಿ ಅಂಕ ನಡೆಸಿ ಭೂಮಿಗೆ ರಕ್ತ ಚಿಮ್ಮಿಸಬೇಕು ಎನ್ನುವುದು ಸಂಪ್ರದಾಯ. ಆದರೆ ಉಡುಪಿ ಎಸ್ಪಿ ಇದ್ಯಾವುದಕ್ಕೂ ಅವಕಾಶ ಕೊಡುತ್ತಿಲ್ಲ. ಆದ್ದರಿಂದ ಜನರು ಪೊಲೀಸ್ ಇಲಾಖೆ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕರಾವಳಿಯ ಜನಪ್ರಿಯ ಜನಪದ ಕ್ರೀಡೆ ಕೋಳಿ ಅಂಕಕ್ಕೆ ಇದೀಗ ಪೊಲೀಸರಿಂದ ನಿರಂತರ ಅಡ್ಡಿ ಉಂಟಾಗಿದೆ. ಜಾತ್ರೆ, ಕಂಬಳ, ನೇಮೋತ್ಸವಗಳ ವೇಳೆಯಲ್ಲಿ ಕೋಳಿ ಅಂಕ ನಡೆಸುವುದು ಪದ್ಧತಿ. ಕೋಳಿ ಅಂಕಗಳಲ್ಲಿ ಜೂಜು ನಡೆಯುತ್ತದೆ ಎಂದು ಆರೋಪಿಸಿ ಕಳೆದ ಒಂದೂವರೆ ವರ್ಷದಿಂದ ಕೋಳಿ ಅಂಕಕ್ಕೆ ಅವಕಾಶ ನಿರಾಕರಿಸಲಾಗುತ್ತಿದೆ. ಉಡುಪಿಯಲ್ಲಿ ಜಾತ್ರೆಯ ಸೀಸನ್ ಶುರುವಾಗಿದೆ. ಹಾಗಾಗಿ ಕೋಳಿ ಅಂಕಕ್ಕೆ ಅವಕಾಶ ನೀಡಬೇಕು ಎಂಬ ಒತ್ತಾಯ ಹೆಚ್ಚಿದೆ.
ಕಂಬಳ ಆಯ್ತು, ಯಕ್ಷಗಾನ ಆಯ್ತು, ಈಗ ಕೋಳಿ ಅಂಕಕ್ಕೂ ಆತಂಕ ಎಂಬುದು ಉಡುಪಿ ಜಿಲ್ಲೆಯ ಜನರ ಅಸಮಾಧಾನವಾಗಿದೆ. ಕರಾವಳಿಯ ಜನಪದೀಯ ಕ್ರೀಡೆಯಾದ ಕೋಳಿಯಂಕವನ್ನು ಜಾತ್ರೆ, ಉತ್ಸವ, ಕೋಲಗಳ ಮರುದಿನ ನಡೆಸುತ್ತಾರೆ. ಆಚರಣೆಗಳು ನಡೆದ ಮರುದಿನ ಕೋಳಿಯ ರಕ್ತ ಭೂಮಿಗೆ ಚಿಮ್ಮಬೇಕು ಎನ್ನುವುದು ಅನಾದಿಕಾಲದ ಸಂಪ್ರದಾಯ. ರಕ್ತಾಹಾರವಿಲ್ಲದೆ ಪೂರ್ಣಗೊಳ್ಳದ ಆಚರಣೆಗಳಿಗೆ ಕೋಳಿ ಅಂಕ ಬೇಕು. ಕೋಳಿಯ ರಕ್ತ ಭೂಮಿ ಸೇರಿದರೆ ಮಾತ್ರ ದೈವ, ದೇವರು ಸಂತೃಪ್ತವಾಗಿ ಲೋಕ ಸುಭೀಕ್ಷೆಯಾಗುತ್ತದೆ ಎಂಬ ನಂಬಿಕೆಯಿದೆ. ಕೋಳಿ ಅಂಕಕ್ಕೆ ಸಂಬಂಧಪಟ್ಟಂತೆ ಅದನ್ನು ಉದ್ಯೋಗ ಮಾಡಿಕೊಂಡವರಿಗೂ ಆರ್ಥಿಕ ಹೊಡೆತ ಬಿದ್ದಿದೆ.
ಪರಶುರಾಮ ಸೃಷ್ಟಿಯ ನಮ್ಮ ಈ ನಾಡು ಬಹುಶಃ ಧಾರ್ಮಿಕ ಆಚಾರ ವಿಚಾರಗಳಿಗೆ ಇಡೀ ವಿಶ್ವದಲ್ಲೇ ಒಂದು ವಿಶೇಷವಾದ ಮಾನ್ಯತೆಯನ್ನು ಪಡ್ಕೊಂಡಿದೆ. ನಮ್ಮ ತುಳುನಾಡಿನ ದೈವಾರಾಧನೆ, ಭೂತಾರಾಧನೆ, ನಾಗಾರಾಧನೆ, ಅದೇ ರೀತಿ ಈ ಉತ್ಸವಗಳು ಇರ್ಬೋದು, ಧಾರ್ಮಿಕ ಕ್ಷೇತ್ರದ ಉತ್ಸವಗಳಿರ್ಬೋದು, ಕಂಬಳಗಳು, ಮಾರಿ ಪೂಜೆ, ಕೋಳಿ ಪಡೆಗಳು ಅದರೊಂದು ಭಾಗವಾಗಿದೆ. ಈಗಾಗಲೇ ತಲೆತಲಾಂತರದಿಂದ ಹಿರಿಯರಿಂದ ಅದನ್ನು ಆಚರಿಸಪಟ್ಟು ಬಂದಿದೆ. ಏಕೆಂದರೆ ಈ ಭಾಗದಲ್ಲಿ ದೈವಾರಾಧನೆ ಅಂತೇಳಿದರೆ ಅದರ ಕೋಲದ ಮೂಲಕ ಅದರ ಆರಾಧನೆಗಳನ್ನು ವರ್ಷಕ್ಕೊಮ್ಮೆ, ಎರಡು ವರ್ಷಕ್ಕೊಮ್ಮೆ ಮಾಡುವಂಥ ಒಂದು ಪದ್ಧತಿ. ಭೂತಾರಾಧನೆ ಕೂಡ ಅದೇ ರೀತಿ ಬಬ್ಬು ಇರ್ಬೋದು, ಬೊಬ್ಬರ್ಯ ಸಾಗರಲ್ಲಿ ಪ್ರತಿ ವರ್ಷ ಎರಡು ವರ್ಷಕ್ಕೊಮ್ಮೆ ನಡೀತದೆ. ಅದೇ ರೀತಿ ಜಾತ್ರೆಗಳಂತ ಹೇಳಿದರೆ ಪ್ರತಿ ವರ್ಷಕ್ಕೊಮ್ಮೆ ದೇವರ ಆ ಜಾತ್ರೆಯ ಸಂದರ್ಭದಲ್ಲಿ ರಥೋತ್ಸವದ ಮೂಲಕ ದೇವರನ್ನು ರಥದಲ್ಲಿ ಕಾಣುವಂಥ ಒಂದು ಅವಕಾಶವನ್ನು ನಮ್ಮ ತುಳುನಾಡ ಪರಂಪರೆಯಲ್ಲಿ ನಾವು ಕಾಣ್ತಾ ಬಂದಿದ್ದೇವೆ. ಆದರೆ ಹಿಂದಿನಿಂದಲೂ ಕೂಡ ಯಕ್ಷಗಾನ ಯಕ್ಷಗಾನವು ಕೂಡ ಒಂದು ಹರಕೆಯ ರೀತಿಯಲ್ಲಿ, ಯಾಕೆಂದರೆ ದೇವರ ಪೂಜೆಯ ಮೂಲಕ, ಗಣಪತಿ ಪೂಜೆಯ ಮೂಲಕ ನಾವು ಯಕ್ಷಗಾನವನ್ನು ಪ್ರಾರಂಭ ಮಾಡ್ತೇವೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಇವತ್ತು ಕೆಲವರು ಭಾಗದಲ್ಲಿ ಇವತ್ತು ಯಕ್ಷಗಾನ ಇರ್ಬೋದು, ಈ ಕೋಲಗಳಿರ್ಬೋದು, ಅದೇ ರೀತಿ ದೈವ ಸಂ ಆರಾಧನೆಗೆ ಸಂಬಂಧಪಟ್ಟಂಥ ಕೋಳಿ ಅಂಕಗಳು ತಡೆಯುವಂಥ ಒಂದು ಪ್ರಯತ್ನಗಳಾಗ್ತದೆ. ಬಹುಶಃ ಇವತ್ತು ಇದು ನಮ್ಮ ತುಳುವರ ಧಾರ್ಮಿಕ ಭಾವನೆಗೆ ಒಂದು ಧಕ್ಕೆ ತರುವಂಥ ಒಂದು ಪ್ರಸಂಗ ಇಲ್ಲಿ ನಡೀತದೆ. ಆ ಸಂದರ್ಭದಲ್ಲಿ ರಾಜ್ಯಕ್ಕೇತರವಾಗಿ ಯಾರೇ ಇರ್ಬೋದು, ತುಳುವರ ಅಂದರೆ ನಮಗೆಲ್ಲರಿಗೆ ಗೌರವ. ಅದರಲ್ಲಿ ಕೂಡ ನಮ್ಮ ದೇವಸ್ಥಾನಗಳಲ್ಲಿ ದೈವಾರಾಧನೆ ಮಾಡುವ ಸಂದರ್ಭದಲ್ಲಿ, ಭೂತಾರಾಧನೆ ಸಂದರ್ಭದಲ್ಲಿ ನಾವು ಯಾವುದೇ ಪಕ್ಷದ ಬ್ಯಾನರ್ಗಳಲ್ಲಿ ನಾವು ಆ ಕಾರ್ಯಕ್ರಮಗಳನ್ನು ಮಾಡೋದಿಲ್ಲ. ನಮ್ಮ ಊರಿನವರೆಲ್ಲರೂ ಸೇರಿಕೊಂಡು ಹಿರಿಯರು ಕಿರಿಯರು ರಾಜಕೀಯವನ್ನು ಹೊರತುಪಡಿಸಿ ಬಿಟ್ಟು ಅಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು, ನಮ್ಮ ಸೇವೆಗಳನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಭಾಳ ಒಂದು ಭಾವನಾತ್ಮಕ ಸಂಬಂಧ ಇದ್ದಂಥ ಈ ಮಾರಿ ಪೂಜೆ ಇರ್ಬೋದು, ಮಾರಿ ಪೂಜೆ ನಂತರದ ಈ ಕೋಳಿ ಪಡೆ ಇರ್ಬೋದು. ಯಾಕಂದರೆ ಅದಕ್ಕೊಂದು ಅದರದ್ದೇ ಒಂದು ಹಿನ್ನೆಲೆ ಇದೆ. ಯಾಕಂದರೆ ಕೋಳಿ ಅಂಕ ಅಂತ ಹೇಳಿದರೆ ಅದು ಜೂಜಲ್ಲ. ಕೇವಲ ಕೆಲವರು ಏಕೆ ಅಂತ ಹೇಳಿದರೆ ಅದನ್ನು ದಾರಿ ತಪ್ಪಿಸುವಂಥ ಪ್ರಯತ್ನಗಳು, ಅದು ಜೂಜು, ಅದರಿಂದ ಜನರು ದಾರಿ ತಪ್ತಾರೆ ಅಂತ. ಖಂಡಿತವಾಗಿ ಜೂಜಿಗೆ ಆಗಲಿ, ಜೂಜಿಗೆ ಸಂಬಂಧಪಟ್ಟಂಥ ಯಾವುದೇ ವಿಷಯಕ್ಕೆ ನಮ್ಮದು ಬೆಂಬಲವಿಲ್ಲ, ನಾವು ಅದಕ್ಕೆ ಸಹಕಾರವನ್ನು ಕೊಡೋದಿಲ್ಲ. ಆದರೆ ಈ ಕೋಳಿ ಅಂಕ ಅಂತೇಳಿದರೆ ಎರಡೆರಡು ಕೋಳಿಗಳನ್ನು ಇದರಲ್ಲಿ ಆಟ ಆಡಿಸುವ ಸಂದರ್ಭದಲ್ಲಿ ಅದರ ರಕ್ತವನ್ನು ನೆಲಕ್ಕೆ ಚೆಲ್ಲಬೇಕು, ಅದೊಂದು ನಮ್ಮ ಧಾರ್ಮಿಕ ಹಿನ್ನೆಲೆ. ಈ ಹಿಂದೆ ಕೂಡ ಕಾಪು ಮಾರಿ ಪೂಜೆಯ ಸಂದರ್ಭದಲ್ಲಿ ನಮ್ಮ ರಾಮಕೃಷ್ಣ ಹೆಗಡೆಯವರ ಸರ್ಕಾರ ಒಮ್ಮೆ ಅದನ್ನು ನಿರ್ಬಂಧ ಮಾಡಿತು, ಪ್ರಾಣಿ ಹತ್ಯೆ ಮಾಡಬಾರ್ದು, ಕೋಳಿ ಹತ್ಯೆ ಮಾಡಬಾರ್ದು ಅಂತ. ಆದರೆ ಅದರ ಪರಿಣಾಮ ಏನೆಂಬುದನ್ನು ಆ ಸಂದರ್ಭದಲ್ಲಿ ಅವರಿಗೆ ಅದು ಅರ್ಥವಾಗಿದೆ. ನಂತರ ಅದಕ್ಕೆ ಮತ್ತೆ ಪುನರ್ಚಾಲನೆ ಕೊಟ್ಟರು. ಯಾಕೆಂದರೆ ಆ ಸಂದರ್ಭದಲ್ಲಿ ಭಾಳಷ್ಟು ಅನಾಹುತಗಳು, ಅವಘಡಗಳು ಆ ಭಾಗದಲ್ಲಿ ಆಗಿ ಜನರು ಅದನ್ನು ಅನುಭವಿಸಿದ್ದಾರೆ. ಅದೇ ರೀತಿ ಸರ್ಕಾರದ ಪ್ರತಿನಿಧಿಗಳು ಕೂಡ ಅದಕ್ಕೆ ಯಾರೆಲ್ಲ ಅದರ ಪರವಾಗಿದ್ದವರೆಲ್ಲ ಅನುಭವಿಸಿದ್ದಾರೆ. ಅದರಿಂದಾಗಿ ಇವತ್ತು ನಾವು ಎಸ್ ಪಿ ಅವರಿಗೆ ಮನವಿ ಮಾಡಿದ್ದೇವೆ, ನಮ್ಮ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸಕ್ಕೆ ನೀವು ಬರಬೇಡಿ, ನಮಗೆ ಸಹಕಾರ ಮಾಡಿ. ನಮ್ಮ ಧಾರ್ಮಿಕ ಭಾವನೆಗಳಿಗೆ ಭಾಳ ಇತಿಹಾಸ ಇದೆ, ಭಾಳ ಅದಕ್ಕೆ ಹಿನ್ನೆಲೆ ಇದೆ. ಸರ್ಕಾರಕ್ಕೆ ಕೂಡ ನಾವು ನಾಡು ಗುರುವಾರ ಮುಖ್ಯಮಂತ್ರಿಗಳಿಗಿರ್ಬೋದು, ಗೃಹ ಸಚಿವರಿಗೆ ಮನವಿಯನ್ನು ಮಾಡ್ತೇವೆ. ಇದರಲ್ಲಿ ನಮ್ಮದು ಯಾವುದೇ ರಾಜಕೀಯ ಇಲ್ಲ, Congress, B J P, J D S ಎಂಬ ವಿಚಾರ ಇಲ್ಲ. ಅದನ್ನು ತಕ್ಷಣ ಇದಕ್ಕೆ ಅವಕಾಶವನ್ನು ಕೊಡಬೇಕು. ಕೇವಲ ಒಂದು ಎರಡು ಗಂಟೆ, ಯಾಕೆಂದರೆ ದಿನನಿತ್ಯ ಬೆಳಗಿಂದ ಸಾಯಂಕಾಲ ತನಕ ಮಾಡುವಂಥದ್ದು, ಚಪ್ಪರ ಹಾಕಿ ಅಲ್ಲಿ ಬೇರೆ ಬೇರೆ ರೀತಿಯ ವ್ಯವಹಾರಗಳು ಮಾಡುವಂಥದ್ದಲ್ಲ, ಕೇವಲ ಒಂದು ಎರಡು ಗಂಟೆ. ಯಾಕೆಂದರೆ ಪ್ರಮುಖವಾಗಿ ಒಂದು ಚೌತಿ, ಅಷ್ಟಮಿ, ಮತ್ತು ದೀಪಾವಳಿ, ಯುಗಾದಿ, ಶಿವರಾತ್ರಿ ಒಂದು ನಮ್ಮ ಪ್ರಮುಖ ಹಬ್ಬಗಳು. ಅದರ ಜೊತೆಗೆ ನಮ್ಮ ಊರಿನ ಮಾರಿ ಪೂಜೆಗಳು, ನಮ್ಮ ಊರಿನಲ್ಲಿರುವಂಥ ಗ್ರಾಮದ ದೇವರ ಉತ್ಸವ, ಅದರ ನಂತರ ನಡೆಯುವಂಥ ಜಾತ್ರೆ ಸಂದರ್ಭ ನಡೆಯುವಂಥ ಈ ಸೂರ್ತಿ ಅಂತ ಹೇಳ್ತಾರೆ ನಮ್ಮ ತುಳುವಲ್ಲಿ ಸೂರ್ತಿ, ಅದಕ್ಕೆ ಒಂದು ಅವಕಾಶವನ್ನು ಕೊಡಬೇಕಂತ ವಿನಂತಿಯನ್ನು ಮಾಡಿದ್ದೇವೆ. ಎಸ್ ಪಿ ಅವರು ಸರ್ಕಾರದ ಮೇಲೆ ನಾವು ಅವರ ಗಮನ ತರ್ತೇವೆ, ಅವರ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಖಂಡಿತವಾಗಿಯೂ ಧಾರ್ಮಿಕ ಭಾವನೆಗೆ ಧಕ್ಕೆ ಬಂದಾಗ ರಾಜ್ಯಕ್ಕೇತರವಾಗಿ ಎಲ್ಲರೂ ಧಾರ್ಮಿಕ ಮುಖಂಡರಿರ್ಬೋದು, ರಾಜಕೀಯ ಮುಖಂಡರು ಸೇರಿಸಿಕೊಂಡು ನಮ್ಮ ತುಳುನಾಡ ಗೌರವವನ್ನು ಉಳಿಸುವಂಥ ಕೆಲಸ, ತುಳುನಾಡಿನ ಜನರಿಗೆ ಈ ಎಲ್ಲ ಧಾರ್ಮಿಕ ಭಾವನೆಗಳಿಗೆ ನ್ಯಾಯ ಕೊಡುವಂಥ ಕೆಲಸ ಒಬ್ಬ ಶಾಸಕನಾಗಿ ನಾನು ಖಂಡಿತವಾಗಿ ಮಾಡ್ತೇನೆ ಎಂಬ ವಿಚಾರವನ್ನು ತಮ್ಮ ಮುಂದೆ ನಾನು ಹೇಳ್ತಿದ್ದೇನೆ. ಅದೇ ರೀತಿ ಒಂದು ಗೌರವಕ್ಕೆ ಧಕ್ಕೆ ಬಂದ ಅಂತ ಹೇಳಿದರೆ ಮತ್ತೊಮ್ಮೆ ಎಲ್ಲ ಹಿರಿಯ ಮುಖಂಡರು, ಧಾರ್ಮಿಕ ಮುಖಂಡರು ಸೇರಿಕೊಂಡು ಏಕೆ ಯಾವ ರೀತಿ ಹಿಂದೆ ಕೋಲ.
ಆರಾಧನಾ ಪ್ರಕ್ರಿಯೆಯ ಭಾಗವಾಗಿರುವ ಕೋಳಿಯಂಕಕ್ಕೆ ಅಡ್ಡಿಪಡಿಸಬಾರದೆಂದು ಒತ್ತಾಯಿಸಲು ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಭೇಟಿಯಾಗಿದ್ದಾರೆ. ಆಚರಣೆಗೆ ಯಾವುದೇ ಅಡ್ಡಿಪಡಿಸಬೇಡಿ ಎಂದು ನಿಯೋಗದ ಜೊತೆ ತೆರಳಿ ಮನವಿ ನೀಡಿದ್ದಾರೆ. ಸೌಂಡ್ ಪರ್ಮಿಷನ್ ವಿಚಾರದಲ್ಲಿ ಇತ್ತೀಚೆಗೆ ಎರಡು ಕಡೆ ಯಕ್ಷಗಾನಕ್ಕೂ ಅಡ್ಡಿಪಡಿಸಲಾಗಿತ್ತು. ಮುಂದೆ ಈ ತರ ಆಚರಣೆಗಳಿಗೆ ಸಮಸ್ಯೆ ತರಬೇಡಿ ಎಂದು ಜನ ವಿನಂತಿಸಿದ್ದಾರೆ.